ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಪತ್ತೇದಾರಿ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆ 45. ತನ್ನ ಕಾಲಿಗೆ ಪೆಟ್ಟಾದ ದಿನದಿಂದ ಮಂಕಾಗಿ ಇರುತ್ತಿದ್ದ ಭಾರ್ಗವಿಯ ಬಳಿ ಬಂದ ಅದ್ವೈತ್ ಆಕೆಯನ್ನ ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದ. ಸುಮಿತ್ರಮ್ಮ ಹೊರ ಹೋಗ್ತಿದ್ದ ಹಾಗೆ ಭಾರ್ಗವಿಯನ್ನ ತನ್ನ ತೋಳುಗಳಿಂದ ಬಂಧಿಸಿದ ಅದ್ವೈತ್, ನಿಜ ಹೇಳು ಭಾರ್ಗವಿ, ನಿನಗೆ ಏನಾಗ್ತಿದೆ ಅಂತ? ನಾನು 2 ದಿನದಿಂದ ನಿನ್ನನ್ನು ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ನೀನು ಮೊದಲಿನ ಹಾಗಿಲ್ಲ. ಮೊದಲೆಲ್ಲ ಎಷ್ಟು ಚುರುಕಾಗಿ ಇಡೀ ಎಸ್ಟೇಟ್ನಲ್ಲೆಲ್ಲ ಓಡಾಡ್ಕೊಂಡಿದ್ದೆ. ಅಮ್ಮ ಹೋದ್ಮೇಲೆ ಎಸ್ಟೇಟ್ನ ವ್ಯವಹಾರವನ್ನು ಕೂಡ ನೀನೇ ನೋಡ್ಕೊಳ್ತಿರೋದು. ಆದರೆ ಈಗೇಕೆ ಇಷ್ಟು ಮಂಕಾಗಿದ್ಯಾ? ನಾನೇನು ನನ್ನ ಕಣ್ಣಿಗೆ ಮಾತ್ರ ನೀನು ಬೇಸರ ಮಾಡ್ಕೊಂಡಿರೋ ಹಾಗೆ ಕಾಣಿಸ್ತಿದ್ದೀಯಾ ಅಂತ ಅಂದ್ಕೊಂಡಿದ್ದೆ. ಆದರೆ ಸುಮಿತ್ರಮ್ಮ ಕೂಡ ಹಾಗೆ ಹೇಳಿದರು. ಅದೇನು ವಿಷಯ ಅಂತ ನನ್ನ ಹತ್ರ ಹೇಳ್ಕೊಳ್ಬಾರ್ದಾ? ಅದು ಯಾವ ವಿಷಯವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇಷ್ಟೊಂದು ಕೊರಗ್ತಾ ಇದೆಯಾ? ಯಾಕೆ ನೀನು ನನ್ನ ಹತ್ರ ಏನು ಹೇಳ್ಕೊಳ್ಳೋದಿಲ್ಲ? ನಾನು ನಿನಗೆ ಅಷ್ಟು ದೂರವಾಗ್ಬಿಟ್ನಾ ಅಂತ ಬೇಸರದಿಂದ ಕೇಳಿದ್ದ. ಇಷ್ಟು ಹೊತ್ತು ಮೌನಕ್ಕೆ ಜಾರಿದ್ದ ಭಾರ್ಗವಿ ನಿಧಾನವಾಗಿ ಅದ್ವೈತ್ನ ಮಾತುಗಳಿಗೆ ಪ್ರತಿಕ್ರಿಯಿಸುತ್ತಾ, ಅಯ್ಯೋ ಯಾಕ್ರಿ ಬೇಜಾರು ಮಾಡ್ಕೊಳ್ತೀರಾ? ನೀವು ಹೀಗೆಲ್ಲ ಮಾತಾಡಿದರೆ ನನ್ನಿಂದ ಸಹಿಸೋದಕ್ಕೆ ಆಗೋದಿಲ್ಲ. ನೀವೆಲ್ಲ ಅಂದ್ಕೊಂಡಂತೆ ನನಗೆ ಏನೂ ಆಗಿಲ್ಲ. ನಾನು ಆರಾಮಾಗೇ ಇದ್ದೀನಿ. ನನ್ನ ಮನಸ್ಸಲ್ಲಿ ಕಾಡ್ತಿರೋ ಬೇಸರದ ವಿಷಯ ನಿಮಗೂ ಗೊತ್ತಿರೋದೆ. ಅತ್ತೆ ಇರುವಾಗ ನನ್ನನ್ನು ಹೆತ್ತ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ರು. ಆದರೆ ಅವರು ನಮ್ಮನ್ನು ಬಿಟ್ಟು ಹೋದರು. ಈಗ ನಮ್ಮ ಭೈರವ ಕೂಡ ನಮ್ಮಿಂದ ದೂರ ಆಯಿತು. ನನಗೆ ಅದೇ ವಿಷಯ ಮನಸ್ಸಲ್ಲಿ ತುಂಬ ಕಾಡ್ತಿದೆ. ಒಟ್ಟೊಟ್ಟಿಗೆ 2 ಜೀವಗಳನ್ನು ಕಳೆದುಕೊಂಡಿರೋ ನೋವನ್ನು ಮರೆಯೋದಕ್ಕೆ ನನ್ನಿಂದ ಆಗ್ತಿಲ್ಲ. ಅದು ಬಿಟ್ಟರೆ ನನಗೇನೂ ಆಗಿಲ್ಲ ರೀ, ನಾನು ಚೆನ್ನಾಗಿದ್ದೀನಿ. ನೀವು ನನ್ನ ಬಗ್ಗೆ ಭಯ ಪಡಬೇಡಿ. ನಿಮ್ಮಂಥ ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ಳೋ ಗಂಡ ಇರುವಾಗ ನನಗೇನೂ ಆಗೋದಿಲ್ಲ ಅಂತ ಹೇಳಿ ಅವನ ಹಣೆಗೊಂದು ಸಿಹಿ ಮುತ್ತನಿಟ್ಲು. ಭಾರ್ಗವಿಯ ಮಾತುಗಳಿಂದ ಅದ್ವೈತ್ನ ಮನಸ್ಸಿಗೆ ಎಷ್ಟೋ ಸಮಾಧಾನವಾದಂತಾಯಿತು. ಸರಿ ಹಾಗಾದ್ರೆ ಈಗಲಾದರೂ ನನ್ನ ಜೊತೆ ಹೊರಗೆ ಬರ್ತೀಯಾ? ಕೆಲಸಗಾರರೆಲ್ಲ ಹೊರಡೋ ಸಮಯವಾಯಿತು. ನನ್ನನ್ನು ಹುಡ್ಕೊಂಡು ನರೇಶ್ ಈಗ ಇಲ್ಲಿಗೇ ಬಂದರೂ ಬರ್ಬೋದು, ಅದಕ್ಕೆ ನಾವೇ ಅಲ್ಲಿಗೆ ಹೋಗೋಣ ಅಂತ ಅದ್ವೈತ್ ಹೇಳಿದ ಮಾತಿಗೆ ಸರಿ ಅಂತ ಭಾರ್ಗವಿ ತಲೆಯಾಡಿಸಿ ಅವನೊಂದಿಗೆ ಬಂಗಲೆಯಿಂದ ಹೊರಬಂದ್ಲು. ಅದಾದ 2 ದಿನಗಳ ಬಳಿಕ ಸಾಮ್ರಾಟ್ನ ಕಾರು ರಿಪೇರಿಯಾಗಿದೆಯೇ ಎಂದು ನೋಡೋ ಸಲುವಾಗಿ ಮಾದೇವಯ್ಯ ಕಾರ್ ಗ್ಯಾರೇಜ್ಗೆ ಬಂದ. ಕಾರು ರಿಪೇರಿಯಾಗಿದೆಯಾ ಅಂತ ಮಾದೇವಯ್ಯ ಕೇಳಿದಾಗ ಅಲ್ಲಿನ ಮೆಕ್ಯಾನಿಕ್ ಹುಡುಗ ರಿಪೇರಿಯಾಗಿರೋ ಕಾರನ್ನ ತಂದು ಮಾದೇವಯ್ಯನ ಮುಂದೆ ನಿಲ್ಲಿಸಿದ. ರಿಪೇರಿಯಾದ ಕಾರನ್ನ ತೆಗೆದುಕೊಂಡು ಹಣವನ್ನು ಪಾವತಿಸಿ ಮಾದೇವಯ್ಯ ಇನ್ನೇನು ಅಲ್ಲಿಂದ ಹಿಂದಿರುಗಬೇಕು ಅನ್ನುವಷ್ಟರಲ್ಲಿ ಅವನ ದೃಷ್ಟಿ ಗ್ಯಾರೇಜ್ನ ಒಂದು ಮೂಲೆಯಲ್ಲಿ ನಿಂತಿದ್ದ ಮತ್ತೊಂದು ಕಾರಿನೆಡೆಗೆ ಹರಿಯಿತು. ಆ ಕಾರನ್ನ ನೋಡ್ತಿದ್ದ ಹಾಗೆ ಅವನ ಮನದಲ್ಲಿ ಅನುಮಾನದ ಸುಳಿಯೊಂದು ಸುಳಿಯೋದಕ್ಕೆ ಸ್ಟಾರ್ಟ್ ಆಯಿತು. ಮನದಲ್ಲೇನೋ ಸಂಶಯ ಮೂಡಿದಂತಾಗಿ ಒಡನೆಯೇ ಆ ಕಾರಿನ ಬಳಿ ಬಂದವನು ಅದರ ಸುತ್ತ ಸುತ್ತುತ್ತಾ ಸೂಕ್ಷ್ಮವಾಗಿ ಅದನ್ನೇ ದಿಟ್ಟಿಸತೊಡಗಿದ್ದ. ಕಾರಿನ ಸಂಖ್ಯೆಯನ್ನ ನೋಡಿದವನಿಗೆ ಅವನ ಅನುಮಾನ ಬಲವಾಗತೊಡಗಿತ್ತು. ತನ್ನ ಅನುಮಾನವನ್ನ ಬಗೆಹರಿಸುವ ಸಲುವಾಗಿ ಅಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗನನ್ನ ಕರೆದು, ಹೇ ಹುಡುಗ, ಈ ಕಾರ್ ಯಾರ್ದು, ಯಾಕೆ ಇಲ್ಲಿ ನಿಲ್ಸಿದ್ಯಾ ಅಂತ ಕೇಳ್ದ. ಮಾದೇವಯ್ಯನ ಪ್ರಶ್ನೆಯಿಂದ ಒಮ್ಮೆಲೆ ಗರಬಡಿದವನಂತೆ ನಿಂತ ಆ ಹುಡುಗ ಮಾದೇವಯ್ಯನ ದೃಷ್ಟಿಯಿಂದ ತನ್ನನ್ನ ಮರೆಮಾಚಲು ಪ್ರಯತ್ನಿಸುತ್ತಾ ನೆಲವನ್ನೇ ದಿಟ್ಟಿಸತೊಡಗಿದ್ದ. ಆತನ ಹಣೆಯಲ್ಲಿ ಅದಾಗಲೇ ಬೆವರು ಹನಿಗಳು ಮೂಡೋದಕ್ಕೆ ಶುರುವಾಗಿತ್ತು. ಆ ಹುಡುಗನ ವಿಚಿತ್ರ ವರ್ತನೆಯನ್ನು ಕಂಡು ತಬ್ಬಿಬ್ಬಾದ ಮಾದೇವಯ್ಯ, ಹೇ ಹುಡುಗ, ನಾನು ನಿನ್ಗೆ ಏನೋ ಕೇಳ್ದೆ ತಾನೆ, ನೀನ್ ನೋಡಿದ್ರೆ ಸುಮ್ಮನೆ ನಿಂತಿದ್ಯಲ್ಲ, ಯಾಕೆ ನಿನ್ಗೇನ್ ಕಿವಿ ಕೇಳ್ತಿಲ್ವಾ? ಇಷ್ಟೋ ತನಕ ನನ್ ಜೊತೆ ಚೆನ್ನಾಗೇ ಮಾತಾಡ್ದೆ, ಈಗ ಇದ್ದಕ್ಕಿದ್ದಂತೆ ಏನಾಯ್ತು ನಿನ್ಗೆ? ಈ ಕಾರ್ ಯಾರ್ದು, ಇಲ್ಲಿ ಯಾಕೆ ನಿಲ್ಸಿದ್ದಾರೆ ಅಂತ ಕೇಳ್ತಿದ್ದೀನಿ ತಾನೆ, ನೀನ್ ನೋಡಿದ್ರೆ ಒಳ್ಳೆ ಕಲ್ಲಿನ ಗೊಂಬೆ ಹಾಗೆ ನಿಂತ್ಕೊಂಡಿದ್ಯಲ್ಲ, ಅದ್ ಸರಿ, ನೀನ್ಯಾಕೋ ಇಷ್ಟೊಂದು ಬೆವರ್ತಿದ್ಯಾ ಅಂತ ಸ್ವಲ್ಪ ಗಟ್ಟಿಯಾಗಿಯೇ ಕೇಳಿದ್ದ. ಮಾದೇವಯ್ಯನ ಧ್ವನಿಗೆ ಬೆಚ್ಚಿದ ಹುಡುಗ ತೊದಲುತ್ತಲೇ, ಅದು ತುಂಬಾ ಶೆಕೆ ಇದೆಯಲ್ಲ, ಅದಕ್ಕೆ ಬೆವರ್ತಾ ಇದ್ದೀನಿ ಅಷ್ಟೇ ಅಂದವನು ತನ್ನ ಮಸಿಯಾದ ಕೈಗಳಿಂದ ತನ್ನ ಮುಖವನ್ನ ಒರೆಸಿಕೊಳ್ಳುತ್ತಾ, ಈ ಕಾರು ಪಂಚರ್ ಆಗಿತ್ತು, ಅದಕ್ಕೆ ಈ ಕಾರಿನ ಓನರ್ ಇದನ್ನ ರಿಪೇರಿಗೆ ಅಂತ ಕೊಟ್ಟೋಗಿದ್ರು, ಪಂಚರ್ ಹಾಕಿದ್ದೀನಿ, ಆಮೇಲೆ ಬಂದು ತಗೊಂಡು ಹೋಗ್ತಾರೆ ಅಂತ ಹೇಳ್ದ. ಆದ್ರೆ ಇಷ್ಟೆಲ್ಲ ಮಾತನಾಡುವಾಗ್ಲೂ ಆ ಹುಡುಗನ ದೃಷ್ಟಿ ಇನ್ನೂ ನೆಲದ ಮೇಲೆ ಇತ್ತು. ಮತ್ತೊಮ್ಮೆ ಆ ಹುಡುಗನನ್ನ ಎಚ್ಚರಿಸಿದ ಮಾದೇವಯ್ಯ, ಏ ಹುಡುಗ ನೋಡು, ನನ್ನತ್ರ ಸುಳ್ಳು ಹೇಳೋ ಪ್ರಯತ್ನ ಮಾಡಬೇಡ, ಮೊದಲು ನನ್ನ ಕಣ್ಣಲ್ಲಿ ಕಣ್ಣಿಟ್ ನೋಡು, ನೀನ್ ಹೇಳ್ತಿರೋದೆಲ್ಲ ಸುಳ್ಳು ಅಂತ ನಂಗೆ ಚೆನ್ನಾಗ್ ಗೊತ್ತು. ಈ ಕಾರಿನ ಮೂಲ ಬಣ್ಣವನ್ನ ಬದಲಿಸಿ ಬೇರೆ ಬಣ್ಣ ಬಳ್ದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅಲ್ಲದೆ ಈ ಕಾರಿನ ನಂಬರ್ ಕೂಡ ನಂಗೆ ಚೆನ್ನಾಗ್ ಗೊತ್ತು. ಈಗ್ಲಾದ್ರೂ ಈ ಕಾರು ಯಾರ್ದು ಅಂತ ನಿಜ ಹೇಳು, ಇಲ್ಲ ಅಂದ್ರೆ ನಿನ್ನನ್ನ ಈಗ್ಲೇ ಲಾಕಪ್ ಹಾಕಿ ನನ್ನ ಶೈಲಿಯಲ್ಲಿ ಬಾಯಿ ಬಿಡಿಸ್ಬೇಕಾಗತ್ತೆ ಅಂತ ಹೇಳಿ ಬೆದರಿಸಿದ. ಮಾದೇವಯ್ಯನ ಬೆದರಿಕೆಯ ಮಾತುಗಳಿಗೆ ಬೆಚ್ಚಿದ ಆ ಹುಡುಗ ಭಯದಿಂದ ತರತರ ನಡುಗುತ್ತಾ, ಸಾರ್ ಪ್ಲೀಸ್ ನನಗೇನು ಮಾಡಬೇಡಿ, ನಾನೆಲ್ಲ ಹೇಳ್ಬಿಡ್ತೀನಿ, ಅವನು ಯಾರು ಅಂತ ನಂಗೆ ಗೊತ್ತಿಲ್ಲ. 2 ದಿನದ ಹಿಂದೆ ಅಂದರೆ ನೀವು ನಿಮ್ಮ ಕಾರನ್ನು ಇಲ್ಲಿ ಬಿಟ್ಟೋದ್ರಲ್ಲ ಆ ರಾತ್ರಿ, ಅದರ ಮರುದಿನ ಬೆಳಗ್ಗೆ ನೀವು ನನ್ನಿಂದ ಫೋನ್ ತಗೊಂಡು ಹೋದ್ರಲ್ಲ, ಅದಾದ ಸ್ವಲ್ಪ ಹೊತ್ತಲ್ಲೇ ಅವನು ಬಂದು ಈ ಕಾರಿನ ಬಣ್ಣ ಚೇಂಜ್ ಮಾಡಿ ನಂಬರ್ ಪ್ಲೇಟ್ ತೆಗೆದು ಹಾಕೋದಕ್ಕೆ ಹೇಳ್ದ. ನಾನು ಈ ಕೆಲಸ ಮಾಡೋಕ್ಕೆ 2 ದಿನ ಬೇಕು ಅಂತ ಹೇಳಿದೆ. ಅದಕ್ಕೆ ಅವನು ಕಾರ್ನ ಇಲ್ಲೇ ಬಿಟ್ಟೋದ. ಕಾರಿನ ಬಣ್ಣ ಏನೋ ಚೇಂಜ್ ಮಾಡಿದೆ, ಆದರೆ ನಂಬರ್ ಪ್ಲೇಟ್ ತೆಗಿಬೇಕಾಗಿತ್ತು. ನೀವು ಬರೋ ಮೊದಲು ನಾನು ಇದೇ ಕೆಲಸ ಮಾಡ್ತಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ, ನನಗೆ ಇಷ್ಟೇ ಸರ್ ಗೊತ್ತಿರೋದು ಅಂತ ಹೇಳ್ದ. ಆ ಹುಡುಗನ ಮಾತಿನಿಂದ ಕೋಪಗೊಂಡ ಮಾದೇವಯ್ಯ, ಅಲ್ಲ ಕಣೋ, ಯಾರೋ ಗುರುತು ಪರಿಚಯ ಇಲ್ಲದವನು ಬಂದು ಹೀಗೆ ಕಾರಿನ ಬಣ್ಣ ಹಾಗೂ ನಂಬರ್ ಪ್ಲೇಟ್ ಚೇಂಜ್ ಮಾಡು ಅಂತ ಹೇಳಿದರೆ ನೀನು ಮಾಡಿಬಿಡ್ತೀಯಾ? ಈ ರೀತಿ ಕೆಲಸ ಮಾಡೋದು ಕಾನೂನಿಗೆ ವಿರುದ್ಧ ಅಂತ ನಿಂಗೆ ಗೊತ್ತಿಲ್ವಾ? ಪ್ರತಿಯೊಂದು ವಾಹನಗಳಿಗೂ ಅದರದ್ದೇ ಆದ ವಾಹನ ಸಂಖ್ಯೆ ಇರುತ್ತೆ, ನೀನು ಅದನ್ನೇ ಚೇಂಜ್ ಮಾಡೋದಕ್ಕೆ ಹೊರಟಿದ್ಯಲ್ಲ, ಇದು ಅಪರಾಧ ಅನ್ನೋದು ನಿನಗೇನಾದರೂ ಗೊತ್ತಿದೆಯಾ ಅಂದಾಗ, ಹೌದು ಸರ್, ಈ ಥರ ಕೆಲಸ ಮಾಡೋದು ತಪ್ಪು ಅಂತ ನನಗೂ ಗೊತ್ತು. ನಾನು ಈ ರೀತಿ ತಪ್ಪು ಕೆಲಸ ಮಾಡೋದಿಲ್ಲ ಅಂತ ಆ ವ್ಯಕ್ತಿಗೆ ಎಷ್ಟು ಸಲ ಹೇಳಿದರೂ ಕೂಡ ಅವನು ನನ್ನ ಮಾತು ಕೇಳೋದಕ್ಕೆ ತಯಾರಿರಲಿಲ್ಲ. ಈ ಕೆಲಸ ಮಾಡಲಿಲ್ಲ ಅಂದರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ನನ್ನ ಕುತ್ತಿಗೆಗೆ ಚಾಕು ಹಿಡಿದು ಬೆದರಿಸ್ದ. ನನ್ನ ಜೀವದ ಮೇಲಿನ ಆಸೆಯಿಂದ ನಾನು ಈ ಕೆಲಸ ಮಾಡೋದಕ್ಕೆ ಒಪ್ಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್, ನನಗೇನು ಮಾಡಬೇಡಿ, ಇನ್ನೊಂದು ಸಲ ಈ ಥರ ಮಣ್ಣು ತಿನ್ನೋ ಕೆಲಸ ಮಾಡೋದಿಲ್ಲ ಅಂತ ದೈನ್ಯತೆಯಿಂದ ಅಂಗಲಾಚಿದ. ನಂತರ ಅವನಿಗೆ ಯಾವುದೋ ವಿಚಾರ ಹೊಳೆದಂತಾಗಿ ಸ್ವಲ್ಪ ಧೈರ್ಯ ತಂದುಕೊಂಡವನು, ಸರ್, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ವಿಷಯ ಕೇಳಲ್ಲ ಅಂತ ಕೇಳ್ದ. ಮಾದೇವಯ್ಯ ಅದೇನು ಕೇಳು ಎಂಬಂತೆ ಆ ಹುಡುಗನೆಡೆಗೆ ಪ್ರಶ್ನಾರ್ಥಕ ನೋಟ ಬೀರಿದ. ಮಾತನ್ನು ಮುಂದುವರಿಸಿದ ಹುಡುಗ, ಅಲ್ಲ ಸರ್, ನೀವ್ಯಾಕೆ ಈ ಕಾರಿನ ಬಗ್ಗೆ ಇಷ್ಟೊಂದು ವಿಚಾರಿಸ್ತಿದ್ದೀರಾ? ಅಷ್ಟಕ್ಕೂ ಈ ಕಾರಿನ ಬಣ್ಣ ಚೇಂಜ್ ಮಾಡಿದ್ದೀನಿ ಅಂತ ನಿಮ್ಗೆ ಸರ್ ಗೊತ್ತಾಯಿತು ಅಂತ ಆಶ್ಚರ್ಯದಿಂದ ಕೇಳಿದ. ಹುಡುಗನ ಮಾತಿಗೆ ಪ್ರತಿಕ್ರಿಯಿಸಿದ ಮಾದೇವಯ್ಯ, ಏ ಹುಡುಗ, ಈ ಕಾರು ಯಾರ್ದು ಅಂದ್ಕೊಂಡಿದ್ಯಾ? ನೀನು ತಿಳ್ಕೊಂಡಿರೋ ಹಾಗೆ ಇದು ರಿಪೇರಿಗೆ ಅಂತ ಇಲ್ಲಿ ತಂದು ಬಿಟ್ಟೋಗಿದ್ದಾನಲ್ಲ ಅವನ ಕಾರಲ್ಲ, ಇದು ಬಿಲ್ಡರ್ ಬಸವರಾಜ್ ಅನ್ನೋ ವ್ಯಕ್ತಿಗೆ ಸೇರಿದ ಕಾರು. ಅವರು ತಮ್ಮ ಕಾರು ಕಳೆದು ಹೋಗಿದೆ ಅಂತ 2 ದಿನದ ಹಿಂದೆಯೇ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಕಾರನ್ನು ಕದ್ದಿರೋ ಕಳ್ಳ 2 ದಿನದ ಹಿಂದೆಯಷ್ಟೇ ನಮ್ಮ ಸಾಹೇಬ್ರು ಕಾರಿಗೆ ಅಡ್ಡ ಬಂದು ಆಕ್ಸಿಡೆಂಟ್ ಮಾಡಿದ್ದಾನೆ. ನಾನು ಕೂಡ ಈ ಕಾರನ್ನೇ ಹುಡುಕ್ತಾ ಇದ್ದೆ. ಹುಡುಕಿ ಹೋದ ಬಳ್ಳಿ ಕಾಲಿಗೆ ಸಿಕ್ಕಂತಾಯ್ತು. ಸರಿ, ಈಗ ಹೇಳು, ಈ ಕಾರನ್ನು ಇಲ್ಲಿಗೆ ತಂದು ನಿಲ್ಲಿಸಿದವರು ಯಾರು ಅಂತ ಕೇಳ್ದ. ಸಾರ್, ನಾನು ಆಗಲೇ ಹೇಳಿದ್ನಲ್ಲ, ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ಅವನ ಹೆಸರು ಏನು ಅಂತ ಕೂಡ ಹೇಳಲಿಲ್ಲ. ನಾನು ಕೂಡ ಕೇಳೋದಕ್ಕೆ ಮರ್ತೋದೆ. ಅವನು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದ, ಅದಕ್ಕೆ ಅವನ ಮುಖ ಕೂಡ ನನಗೆ ಕಾಣಿಸ್ಲಿಲ್ಲ. 2 ದಿನ ಬಿಟ್ಟು ಮೂರನೇ ದಿನ 12 ಗಂಟೆ ಒಳಗೆ ಬರ್ತೀನಿ, ಅಷ್ಟರಲ್ಲಿ ಕಾರು ಕಂಪ್ಲೀಟ್ ರಿಪೇರಿ ಆಗಿರಬೇಕು ಅಂತ ಹೇಳಿದ್ದಾನೆ. ಇವತ್ತು 12 ಗಂಟೆ ಒಳಗೆ ಕಾರ್ ತಗೊಂಡು ಹೋಗೋಕ್ಕೆ ಖಂಡಿತ ಬರ್ತಾನೆ, ಆಗ ಅವನು ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳ್ದ. ಅದು ಸರಿ, ಅವನು ಕಾರ್ ತಗೊಂಡು ಬಂದಾಗ ನಮ್ಮ ಸಾಹೇಬ್ರು ಕಾರು ಇಲ್ಲಿ ಇರಲಿಲ್ವಾ ಅಂತ ಮಾದೇವಯ್ಯ ಕೇಳಿದಾಗ, ಇಲ್ಲ ಸರ್, ಆಗ ನಿಮ್ಮ ಕಾರ್ನ ರಿಪೇರಿಗೆ ಅಂತ ಒಳಗೆ ತಗೊಂಡೋಗಿದ್ದೆ, ಅವನು ಗ್ಯಾರೇಜ್ ಒಳಗೆ ಬರಲಿಲ್ಲ, ಹಾಗಾಗಿ ನಿಮ್ಮ ಕಾರು ಇಲ್ಲಿರೋದು ಅವನಿಗೆ ಗೊತ್ತಿಲ್ಲ ಅಂತ ಹೇಳ್ದ. ಓ ಹೌದಾ, ಒಳ್ಳೇದೇ ಆಯಿತು. ಅವನಿಗೇನಾದರೂ ಸಾಹೇಬ್ರು ಕಾರು ಇಲ್ಲಿರೋದು ಗೊತ್ತಾಗಿ ತಾನು ಆಕ್ಸಿಡೆಂಟ್ ಮಾಡಿದ ಕಾರು ಇದೇ ಅಂತ ಗುರುತು ಹಿಡಿದಿದ್ರೆ ಅವನು ಖಂಡಿತ ಈ ಕಾರನ್ನು ಇಲ್ಲಿ ಬಿಡ್ತಿರ್ಲಿಲ್ಲ. ಸರಿ ಸರಿ, ನಾನು ಈ ವಿಷಯನ ನಮ್ಮ ಸಾಹೇಬ್ರಿಗೆ ತಿಳಿಸಿ ಪುನಃ 12 ಗಂಟೆಗೆ ಬರ್ತೀನಿ. ಅಕಸ್ಮಾತ್ ನಾನು ಬರೋದೇನಾದರೂ ತಡ ಆದರೆ ನೀನು ಆ ವ್ಯಕ್ತಿನ ಇಲ್ಲಿಂದ ಹೋಗೋದಕ್ಕೆ ಬಿಡಬೇಡ. ಹಾಂ, ಹಾಗೆ ಇನ್ನೊಂದು ವಿಷಯ, ನಾನು ಈ ಕಾರಿನ ಬಗ್ಗೆ ವಿಚಾರಿಸಿದೆ ಅಂತಾನೂ ಅವನಿಗೆ ಗೊತ್ತಾಗಬಾರ್ದು ಅಂತ ಎಚ್ಚರಿಸಿದವನು ರಿಪೇರಿಯಾದ ಸಾಮ್ರಾಟ್ನ ಕಾರನ್ನು ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ನಿಂದ ಹೊರಟ.
ಅದಾಗಲೇ ಸ್ಟೇಷನ್ಗೆ ಬಂದಿದ್ದ ಸಾಮ್ರಾಟ್ ತನ್ನ ಕೆಲಸದಲ್ಲಿ ನಿರತನಾಗಿದ್ದ. ಅದೇ ಸಮಯಕ್ಕೆ ಠಾಣೆಯ ಒಳಗೆ ಬಂದ ಮಾದೇವಯ್ಯನನ್ನ ಕಂಡವನು, ಏನ್ರಿ ಮಾದೇವಯ್ಯ, ಯಾಕಿವತ್ತು ಇಷ್ಟೊಂದು ತಡವಾಗಿ ಬಂದ್ರಿ ಅಂತ ಕೇಳಿದಾಗ ಸಾಮ್ರಾಟ್ನ ಬಳಿ ಬಂದ ಮಾದೇವಯ್ಯ, ಸಾಹೇಬ್ರೆ, ಒಂದು ಮುಖ್ಯವಾದ ವಿಷಯ ಇದೆ, ವಿಷಯ ಕೇಳಿದರೆ ಖಂಡಿತ ನಿಮಗೆ ಆಶ್ಚರ್ಯ ಆಗತ್ತೆ ಅಂತ ಹೇಳ್ದ. ಏನು ಮಾದೇವಯ್ಯ, ನೀವು ಬರೀ ಒಗಟು ಒಗಟಾಗಿ ಮಾತಾಡ್ತೀರಾ, ನಾನು ನೀವು ಯಾಕೆ ತಡವಾಗಿ ಬಂದ್ರಿ ಅಂತ ಕೇಳಿದ್ದು, ನೀವು ನೋಡಿದರೆ ಬೇರೆನೇ ವಿಷಯ ಹೇಳ್ತಿದ್ದೀರಾ. ಸರಿ, ಅದೇನು ವಿಷಯ ಅಂತ ಹೇಳಬಾರ್ದಾ ಅಂತ ಅಸಹನೆಯಿಂದ ಕೇಳಿದಾಗ, ಹೇಳ್ತೀನಿ ಸಾಹೇಬ್ರೆ, ನಾನು ನಿಮ್ಮ ಕಾರು ರಿಪೇರಿ ಆಗಿದೆಯಾ ಅಂತ ನೋಡೋದಕ್ಕೆ ಗ್ಯಾರೇಜ್ಗೆ ಹೋಗಿದ್ದೆ. ಕಾರು ರಿಪೇರಿ ಆಗಿತ್ತು, ನಾನೇ ತಂದು ಸ್ಟೇಷನ್ ಮುಂದೆ ನಿಲ್ಲಿಸಿದ್ದೀನಿ. ಆಮೇಲೆ ಅಂತ ಅವನು ಮುಂದೆ ಏನನ್ನೋ ಹೇಳೋದಕ್ಕೆ ಹೊರಟಾಗ ಅವನನ್ನು ಮಧ್ಯದಲ್ಲಿ ತಡೆದ ಸಾಮ್ರಾಟ್, ಓ ಹೌದಾ, ಕಾರು ರಿಪೇರಿ ಆಗಿತ್ತಾ, ನೀವ್ಯಾಕೆ ತೊಂದರೆ ತಗೊಂಡ್ರಿ ಮಾದೇವಯ್ಯ? ಡ್ಯೂಟಿ ಮುಗಿದ ಮೇಲೆ ನಾನೇ ತಗೊಂಡು ಬರ್ತಿದ್ನಲ್ಲ, ನೀವು ಮೊನ್ನೆಯಿಂದ ನನಗೆ ಮಾಡ್ತಿರೋ ಸಹಾಯವೇ ಬಹಳಷ್ಟಾಯಿತು, ನಿಮಗೆ ಹೇಗೆ ಧನ್ಯವಾದ ತಿಳಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ದ. ಅಯ್ಯೋ ಅದು ಬಿಡಿ ಸಾಹೇಬ್ರೆ, ಇಂಥ ಚಿಕ್ಕ ವಿಷಯಕ್ಕೆಲ್ಲ ಯಾಕೆ thanks ಹೇಳ್ತೀರಾ? ಅಷ್ಟಕ್ಕೂ ನಾನು ನಿಮ್ಮ ಹತ್ರ ಹೇಳಬೇಕು ಅಂತಿರೋ ವಿಷಯನೇ ಬೇರೆ ಇದೆ ಸಾಹೇಬ್ರೆ. ಮೊನ್ನೆ ನಿಮ್ಮ ಗಾಡಿಗೆ ಅಡ್ಡ ಬಂದಿತ್ತಲ್ಲ, ಅದೇ ಆ ಬಿಲ್ಡರ್ ಬಸವರಾಜ್ ತನ್ನ ಕಾರು ಕಳುವಾಗಿದೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಆ ಕಾರು ಸಿಕ್ಕಿದೆ ಅಂತ ಹೇಳ್ದ. ಮಾದೇವಯ್ಯನ ಮಾತಿನಿಂದ ಅಚ್ಚರಿಗೊಂಡ ಸಾಮ್ರಾಟ್ ಅವನನ್ನೇ ದಿಟ್ಟಿಸುತ್ತಾ ನಿಂತಿದ್ದ. ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಾವಿನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.